ಮುಂದಿನ ಪತ್ರಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ ಆಯುಷ್ ಟಿ ವಿ ಮನೆ ವೈದ್ಯ ಕಾರ್ಯಕ್ರಮ ವಿಭಾಗ ಬೆಂಗಳೂರು ಸೊ ಉಮೇಶ್ ಆಲೂರು ಚನ್ನಪಟ್ಣ ಸೊ ಟಿ ಕೆ ಎಮ್ ಅಂತ ಬರೆದಿದ್ದಾರೆ ಇವರು ಟಿ ಕೆ ಎಮ್ ಅಂದರೆ ಟಯೋಟ ಕಿರ್ಲೋಸ್ಕರ್ ಮೋಟಾರ್ ಅಂತ ಸೊ ಇವರು ನಮ್ಮ ಕೊಲಿಗು ಸೊ ನಮಸ್ಕಾರ ನೀಲ್ಕಂಠನವರೇ ನೆನಪಿದೆಯಾ ನಾನು ಉಮೇಶ್ ಆಲೂರು ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಸಮಯದ ಅಭಾವದಿಂದ ನಾನು ನಿಮ್ಮ ಮನೆಗೆ ಬರಲು ಆಗ್ತಿಲ್ಲ ನೀವು ನಮ್ಮ ತಾಯಿಗೆ ಸುಗರ್ಗೆ ಔಷಧಿ ಕೊಟ್ಟು ಸಂಪೂರ್ಣವಾಗಿ ಗುಣವಾಗಿದ್ದಾರೆ ನೀವು ಹೇಳಿದ ಮನೆಮದ್ದನ್ನು ತಪ್ಪದೇ ಪಾಲಿಸುತ್ತಿದ್ದಾರೆ ನಿಮ್ಮ ಸಲಹೆಯಂತೆ ದಿನಚರಿಯನ್ನು ಸರಿ ಮಾಡಿಕೊಂಡಿದ್ದಾರೆ ತುಂಬ ಅನುಕೂಲವಾಗಿದೆ ಅವರಿಗೆ ಆರೋಗ್ಯ ತುಂಬ ಸುಧಾರಿಸಿದೆ ಇತ್ತೀಚೆಗೆ ಅವರಿಗೆ ಮೈ ಕೈ ನೋವು ಮಂಡಿ ನೋವು ಪ್ರಾರಂಭವಾಗಿದೆ ದಯವಿಟ್ಟು ಪರಿಹಾರ ತಿಳಿಸಿ ಸುಮಾರು ಬಾರಿ ನಾನು ನಿಮಗೆ ಕರೆ ಮಾಡಲು ಪ್ರಯತ್ನಪಟ್ಟೆ ಸೊ ಒಂದೆರಡು ಬಾರಿ ಸಿಕ್ಕರೂ ಕೂಡ ನಿಮಗೆ ಸ್ಪಂದಿಸ್ಲಿಕ್ಕಾಗಲಿಲ್ಲ ನಾನು ಸೊ ಹಾಗೆ ಹಾಗಾಗಿ ನೀವು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಈ ಮಂಡಿ ನೋವು ಮತ್ತು ಈ ಕೀಲು ನೋವು ನಮ್ಮ ತಾಯಿಗಿದೆಯಲ್ವ ಸ್ವಲ್ಪ ದಯವಿಟ್ಟು ಪರಿಹಾರ ತಿಳಿಸಿ ಅಂತ ಕೇಳ್ಕೊತಾ ಇದ್ದೇನೆ ಉಮೇಶ್ ಹಾಲ್ವರು ಚನ್ನಪಟ್ನ ಸ್ನೇಹಿತರೆ ಇವರು ನಮ್ಮ ನಾನು ಹಿಂದೆ ಸುಮಾರು ಒಂದು ಇಪ್ಪತ್ತು ವರ್ಷಗಳ ಕಾಲ ಟೊಯಾಟೊ ಕಿರ್ಲೋಸ್ಕರದಲ್ಲಿ ಕೆಲಸ ಮಾಡ್ತಾ ಅಲ್ವಾ ಯೂನಿಯನ್ ಲೀಡ್ರ್ ಆಗಿದ್ದರು ಇವರು ಸೊ ಇವ್ರ ಹೆಸರು ಉಮೇಶ ಅಂತೇಳಿ ನಂಗೆ ತುಂಬ ಪರಿಚಿತ ವ್ಯಕ್ತಿ ಸುಮಾರು ನಮಗೆ ಅವರೊಂದು ಮೂರ್ನಾಲ್ಕು ವರ್ಷದಿಂದ ಗ್ಯಾಪ್ ಆಗಿದೆ ಸುಮಾರು ಒಂದು ಎರಡು ವರ್ಷದ ಕೆಳಗಡೆ ಅವ್ರ ತಾಯಿಗೆ ನಮ್ಮ ಹತ್ರ ಔಷಧಿ ತೊಗೊಂಡಿದ್ರು ಅವರು ಸುಗರ್ಗೆ ಅಂತೇಳಿ ಅವರು ಗುಣ ಮಾಡ್ಕೊಂಡಿದ್ದಾರೆ ಸುಮಾರು ಅವರು ಚೆನ್ನಪ್ಪನಾಗಿರೋದ್ರಿಂದ ಸ್ವಲ್ಪ ಬೈಪಾಸ್ ಆಗಿದೆ ಅಲ್ಲಿ ಸೊ ಹೀಗಾಗಿ ಅವರು ನಮ್ಮ ಮನೆಗೆ ಇಲ್ಲ ಸೊ ಅವರು ತಾಯಿಯವರಿಗೆ ಮಂಡಿ ನೋವು ಮತ್ತು ಭುಜದ ನೋವು ಸ್ಟಾರ್ಟ್ ಆಗಿದೆ ಅಂತೆ ಸುಮಾರು ಅವ್ರ ತಾಯಿಯವರಿಗೆ ನನಗೆ ಗೊತ್ತಿರುವಾಗೆ ಒಂದು ಐವತ್ತೇಳು ಐವತ್ತೆಂಟು ವರ್ಷ ಸೊ ಏನಾಗಿದೆ ಅಂತಂದರೆ ಭಾಳ ಮುಖ್ಯವಾಗಿ ಈಗ ಐವತ್ತೇಳು ಐವತ್ತೆಂಟು ವರ್ಷ ಆಗಿರೋದ್ರಿಂದ ಮತ್ತು ಈಗ ಚಳಿಗಾಲ ಇರೋದ್ರಿಂದ ಸೊ ಶರೀರದಲ್ಲಿ ವಾತ ಜಾಸ್ತಿ ಆಗುತ್ತೆ ಸಹಜವಾಗಿ ಸೊ ಶರೀರದಲ್ಲಿ ವಾತ ಜಾಸ್ತಿ ಆಗಿರೋದ್ರಿಂದ ಇವ್ರಿಗೆ ನೋವುಗಳು ಸ್ಟಾರ್ಟ್ ಆಗ್ತವೆ ವಾತ ಏನು ಹೇಳಿ ವಾಯು ಗಾಳಿ ಗಾಳಿ ಶರೀರದಲ್ಲಿ ಜಾಸ್ತಿ ಆದಾಗ ಈ ಕೀಲುಗಳಲ್ಲಿ ಮಂಡಿಗಳಲ್ಲಿ ಏನು ಈ ಇರುತ್ತಲ್ವ ಅದೆಲ್ಲ ಹೋಗಿರುತ್ತೆ ಸೊ ಹಾಗಾಗಿ ಅವ್ರಿಗೇನಾಗಿರುತ್ತೆ ಈ ಒಂದು ಮಂಡಿ ನೋವು ಸ್ಟಾರ್ಟ್ ಆಗಿರುತ್ತೆ ಉಮೇಶ್ ಅವರೇ ನೀವೇನು ಮಾಡಿ ಅಂತಂದರೆ ನಮ್ಮದು ಹಿಂದಿನ ಸಂಚಿಕೆಗಳಲ್ಲಿ ಈ ನೋವಿಗೆ ಒಂದು ತೈಲ ಮಾಡ್ಕೊಳ್ಳೋಕ್ಕೆ ತೋರಿಸಿದ್ದೇವೆ ಇದೇ ಒಂದು ಆಯುಷ್ ಟಿ ವಿ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಆ ಒಂದು ತೈಲ ಮಾಡ್ಕೊಳ್ಳಿ ಅದು ಹೊರ ಲೇಪನಕ್ಕೆ ಮತ್ತು ಭಾರಿ ಜಾತದ ಎಲೆ ಕಸ ಎದ್ದು ಹೇಗೆ ಮಾಡ್ಕೋಬೇಕು ಅನ್ನೋದು ಕೂಡ ತಿಳಿಸಿದ್ದೀವಿ ಸೊ ಅದು ಕೂಡ ನೀವು ಮಾಡ್ಕೋಬೋದು ನೀವು ಆಯುಷ್ ಟಿ ವಿ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಅದನ್ನ ಸರ್ಚ್ ಮಾಡಿದ್ರೆ ಸಿಗುತ್ತೆ ಇದು ಒಂದು ಭಾಗ ಸೊ ಎರಡನೇದಾಗಿ ಅವರಿಗೆ ಏಜ್ ಐವತ್ತಾರಾಗಿರೋದ್ರಿಂದ ಆ ದಿನನಿತ್ಯ ಅವ್ರಿಗೆ ಎಲೆ ಅಡಿಕೆ ಸುಣ್ಣ ತಿನ್ನೋಕ್ಕೆ ನೀವು ಸಜೆಸ್ಟ್ ಮಾಡಿ ಸೊ ಎಲೆ ಅಡಿಕೆ ಸುಣ್ಣ ತಿನ್ನೋದ್ರಿಂದ ಏನಾಗುತ್ತೆ ಶರೀರದಲ್ಲಿ ಮೂಳೆಗಳು ಕೂಡ ಗಟ್ಟಿಯಾಗ್ತವೆ ಜೊತೆಗೆ ಸುಣ್ಣ ನಮಗೆ ತುಂಬ ಕಡಿಮೆ ದರದಲ್ಲಿ ಸಿಕ್ಕರೂ ಕೂಡ ಅದು ಅದ್ಭುತವಾಗಿ ಕೆಲಸ ಮಾಡ್ತದೆ ಯಾವುದ್ರ ಮೇಲೆ ಕಪ ಮತ್ತು ವಾತದ ಕಾಯಿಲೆ ಮೇಲೆ ಸೊ ಹೀಗಾಗಿ ಅವರಿಗೆ ಎಲೆ ಅಡಿಕೆ ಸುಣ್ಣ ತಿನ್ನೋದು ಮತ್ತು ಪಾರಿಜಾತದ ಎಲೆ ಕಷಾಯ ಮತ್ತು ತೈಲ ಮಾಡ್ಕೊಳ್ಳೋದು ನಿಮಗೆ ಒಂದು ಆ ಸಂಚಿಕೆಯಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ಸೊ ನಿಮಗೆ ಆ ಮೂಲಿಕೆಗಳ ಒಂದು ಗೊತ್ತಾಗದೇ ಇದ್ರು ಕೂಡ ನೀವು ನೇರವಾಗಿ ನಮ್ಮ ಮನೆಗೆ ಬನ್ನಿ ನಾನು ನಿಮಗೆ ತೋರಿಸ್ಕೊಡ್ತೇನೆ ಅಥವಾ ನೀವೇ ನಿಮ್ಮ ಮನೆಯಲ್ಲಿ ತಯಾರು ಮಾಡ್ಕೋಬೋದು ಸೊ ಹೀಗಾಗಿ ಸುಮಾರು ಖುಷಿಯಾಯಿತು ನಮಗೆ ನಾವು ಹಿಂದೆ ಕೆಲಸ ಮಾಡಿರ್ತಕ್ಕಂಥ ಕಂಪ್ನಿಯಿಂದ ನೀವು ಔಷಧಿ ತಗೊಂಡಿದ್ರಿ ಜೊತೆಗೆ ನಮಗೆ ಈ ಪತ್ರ ಬರೆದು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀರಿ ಅಂತ ಹೇಳ್ತಾ ಮುಂದಿನ ಪತ್ರಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ